Shri Gurubhyo Namaha. In today's class, we will learn about Ajaadi Varna Niyamaka Bhagavad Roopagalu. Ajadi means, what is the first letter in Ajadi? I have marked it, highlighted it. A. Okay. Aja. Aja is the first Varna Niyamaka Bhagavanta. Aja. Ajadi means Aja and many more. Many more Varnas are there, right? Starting from A to Ha, Ksha, there are so many letters are there. Varna. Varna in the sense letters. Niyamaka. Niyamaka is the regulator, controller. So one who regulates, one who controls the Varnas, that is letters of Bhagavad Roopagalu. Which Bhagavad Rupa or which form of the Lord will control which Varna or which letter, that we are going to practice in today's class. ಯಾವ್ಯಾವ ವರ್ಣಗಳಿಗೆ ಅಂದ್ರೆ, ವರ್ಣಗಳು ಅಂದ್ರೆ ಅಕ್ಷರಗಳು, ಆಯ್ತಾ? ಆ ವರ್ಣಗಳನ್ನ ನಿಯಮನ ಮಾಡುವಂತವನು ಅಂದ್ರೆ ಕಂಟ್ರೋಲ್ ಮಾಡುವವನು, ರೆಗ್ಯುಲೇಟ್ ಮಾಡುವಂತ ಭಗವಂತನ ರೂಪಗಳು ಯಾವ್ಯಾವ್ದು? ಅಜಾದಿ. ಅಜಾದಿಯಲ್ಲಿ ಆ ಅನ್ನೋದು ಮೊದಲನೇ ಅಕ್ಷರ ಅಲ್ವಾ? ಆ ತರ ಅ, ಆ, ಇ, ಈ, ಈ ತರ ಬರ್ತಾ ಹೋಗುತ್ತೆ. ಒಂದೊಂದು ವರ್ಣಗಳನ್ನು ಒಂದೊಂದು ಭಗವದ್ ರೂಪಗಳು ಕಂಟ್ರೋಲ್ ಮಾಡ್ತಾ ಇದೆ. ಹಾಗಾದ್ರೆ ಯಾವುದು ಅನ್ನೋದನ್ನ ನಾವು ಈ ಕ್ಲಾಸಲ್ಲಿ ತಿಳ್ಕೊತಾ ಹೋಗೋಣ. ಸಿ, ನಾನು ಈ ಪೇಜ್ ಸ್ಕ್ರಾಲ್ ಮಾಡಿದಾಗ ಇದು ನಿಮಗೆ ಮೇಲ್ಗಡೆ ಹೊಟ್ಟೋಗುತ್ತೆ. ಅದಕ್ಕೆ you have to follow this in your WhatsApp screen. ನೋಡ್ತಾ ಇರಿ, ಆಯ್ತಾ? ಆಗ ಸೊ ಇದರಲ್ಲಿ according to this chart first letter ಯಾವುದು?
ಅ.
ಅ. ಅ ಅಷ್ಟೇ, ಆ ದೀರ್ಘ ಎಳೆಯಂಗಿಲ್ಲ. ಅ. ಇದ್ರಲ್ಲಿ ಅ ಅಂದ್ರೆ ಅಜ. ಸೊ ಫಾಲೋ ನನ್ನ ಹತ್ರ, ನನ್ನ ಜೊತೆ ರಿಪೀಟ್ ಮಾಡಿ, ಅಜ.
ಅಜ.
ಅಜ, ಆಯ್ತಾ? ಅ ಅಂದ್ರೆ ಭಗವಂತನ ರೂಪ ಅಜ, form of the Lord. Can you see the table? Two columns. The first column heading form of the Lord ಅಂದ್ರೆ ಭಗವದ್ ರೂಪ. ಲೊಕೇಶನ್ ವಿತ್ ಇನ್ the body ಅಂದ್ರೆ ಆ ಭಗವದ್ ರೂಪ ಮಾತಾಡ್ತಾ ಇದೀವಲ್ಲ, ಅಜ ಅಂತ ಹೇಳ್ತಾ ಇದೀವಿ ಅಂದ್ರೆ ಅಜ ಅನ್ನೋ ಭಗವಂತ ಎಲ್ಲಿರ್ತಾನೆ ನಮ್ಮ ಬಾಡಿಲಿ? ಶರೀರಗತ ಸ್ಥಾನ ಅಂದ್ರೆ ನಮ್ಮ ಶರೀರದಲ್ಲಿ ಭಗವಂತ ಅಜ ಅನ್ನುವಂತ ರೂಪ ಇದೆಯಲ್ಲ ಭಗವಂತಂದು, ಫಾರ್ಮ್ ಆಫ್ the lord ಅಜ, ಅವ್ರು ಎಲ್ಲಿರ್ತಾರೆ ಅಂದ್ರೆ ಹೆಡ್, ಶಿರಸ್ಸು. ಹೆಡ್ ಅಂದ್ರೆ ಶಿರಸ್ಸು ಅಂದ್ರೆ ಹೆಡ್. ಓಕೆ, ಎಲ್ಲರಿಗೂ ಗೊತ್ತಾಗತ್ತಲ್ಲ ಹೆಡ್ ಅಂದ್ರೆ ಗೊತ್ತಲ್ಲ? You can understand.
ಹೌದು ಮ್ಯಾಮ್.
Okay, after a what is the next letter?
ಆ.
ಆ. ಆ ಅಂದ್ರೆ ಭಗವಂತನ ರೂಪ. ಆ ಅನ್ನೋ ವರ್ಣಕ್ಕೆ ಅಂದ್ರೆ ಆ ಅನ್ನೋ ಲೆಟರ್ಗೆ ಆನಂದ. What is it?
Ananda.
ಈ ಆನಂದ ರೂಪಿ ಭಗವಂತ ಎಲ್ಲಿದ್ದಾನೆ ಅಂದ್ರೆ ಮುಖ. ಮುಖ ಅಂದ್ರೆ ಏನು ಇಂಗ್ಲಿಷಲ್ಲಿ?
Face.
You also can see this chart ಅಲ್ವಾ?
Yes, ma'am.
ಹಾ, ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಅದನ್ನ ಆಮೇಲೆ ನಾನು ಕೇಳಿದಾಗ ಇಂಗ್ಲಿಷಲ್ಲಿ ಹೇಳಬೇಕು. ಓಕೆ, ಅದನ್ನ ನಾನು ಯಾಕಂದ್ರೆ ಆ ಬಾಡಿ ಪಾರ್ಟ್ಸ್ ಆಲ್ರೆಡಿ ನಾನು ಕೊಟ್ಬಿಟ್ಟಿದ್ದೀನಿ. ಅದಕ್ಕೆ ನೋಡಿ, ನಗ್ನಗ್ತಾ ಇದ್ದಾಗ ಮುಖ ಎಷ್ಟು ಚೆನ್ನಾಗಿ ಕಾಣ್ತಾರೆ ಅಂದ್ರೆ ಆನಂದ ರೂಪಿ ಭಗವಂತ ಅಲ್ಲಿದ್ದಾನೆ. ಅದಕ್ಕೋಸ್ಕರ ನಾವು ನಕ್ಕಿದ್ರೆ ನಮ್ಮ ಮುಖ ಚೆನ್ನಾಗಿ ಕಾಣುತ್ತೆ, ಆಯ್ತಾ? ಆನಂದ. Next letter
E.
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 E ಅಂದ್ರೆ ಇಂದ್ರ. ಹೇಳಿ.
Indra.
Okay, ma'am.
ಈ ಇಂದ್ರನಾಮಕ ಭಗವಂತ ಎಲ್ಲಿದ್ದಾನೆ? ಬಲಗಣ್ಣು.
Right eye.
ಬಲ ಅಂದ್ರೆ ರೈಟ್, ಕಣ್ಣು ಅಂದ್ರೆ I. Okay, right I ಅಲ್ಲಿ, ನಮ್ ರೈಟ್ I ಅಲ್ಲಿ ಇಂದ್ರನಾಮಕ ಭಗವಂತ ಇದ್ದಾನೆ. Okay, so next letter
E.
E.
E. Ishana. ಭಗವದ್ರೂಪ ಈ ವರ್ಣಕ್ಕೆ, ಈ ಲೆಟರ್ಗೆ ಈಶಾನ. ಹೇಳಿ.
Ishana.
Ishana.
Where is he? Ishana ಎಲ್ಲಿರ್ತಾನೆ? ಚಾರ್ಟ್ ನೋಡ್ಕೊಂಡು ಹೇಳಿ ನೋಡೋಣ.
Left eye.
Left eye.
ಹಾ, ಲೆಫ್ಟ್ I ಅಂದ್ರೆ ಎಡಗಣ್ಣು. ಲೆಫ್ಟ್ I ಅಲ್ಲಿ ಈಶಾನ ನಾಮಕ ಭಗವಂತ ಇರ್ತಾನೆ. Next letter
U.
U.
ಉ. ಉ ಅಷ್ಟೇ. ಓಕೆ, ಉ ಅಂದ್ರೆ ಉಗ್ರ ನಾಮಕ ಭಗವಂತ. ಉ ಅನ್ನೋ ವರ್ಣಕ್ಕೆ ಅಂದ್ರೆ the letter uh got controlled by ಉಗ್ರ ನಾಮಕ ಭಗವಂತ. ಅವನೆಲ್ಲಿರ್ತಾನೆ ಉಗ್ರನಾಮಕ ಭಗವಂತ?
Right ear.
Right ear ಅಂದ್ರೆ ನಮ್ಮ ಬಲಗಿವಿಲಿ ಉಗ್ರನಾಮಕ ಭಗವಂತ ಇರ್ತಾನೆ.
Right ear.
Okay, then next letter
U.
ಊ ಅಂದ್ರೆ ಊರ್ಜಾ ಅನ್ನುವಂತ ಭಗವಂತ. ಊ ಅನ್ನೋ ಲೆಟರ್ ವರ್ಣಕ್ಕೇನಿದೆಯಲ್ಲ ಅದಕ್ಕೆ ಭಗವದ್ ರೂಪ ಯಾವುದು ಅಂದ್ರೆ ಊರ್ಜಾ ಅಂತ. Where he will be?
Left ear.
Left ear ಅಂದ್ರೆ ಎಡಗಿವಿ.
Left ear.
ನಮ್ ಎಡಗಡೆ ಕಿವಿಲಿ ಆ ಊರ್ಜ ನಾಮಕ ಭಗವಂತ ಇರ್ತಾನೆ. ನೆಕ್ಸ್ಟ್ ಲೆಟರ್
Ru.
ರು. ರು ಅಷ್ಟೇ. ಓಕೆ, ಋತಂಬರ. ಋತಂಬರ ಅನ್ನೋದು ರು ಅನ್ನೋ ವರ್ಣಕ್ಕೆ ಅಂದ್ರೆ the letter ರು is got controlled by ಋತಂಬರ ನಾಮಕ ಭಗವಂತ. ಓಕೆ, ಅವನೆಲ್ಲಿರ್ತಾನಂತೆ ಋತಂಬರ ನಾಮಕ ಭಗವಂತ?
Right nostril.
Right nostril. ನಮ್ಮ ಮೂಗುಗೆ ಎರಡು ತೂತಿದೆ ಅಲ್ವಾ, ರೈಟ್ ಒಂದು ಲೆಫ್ಟ್ ಒಂದು. ಅದರಲ್ಲಿ ರೈಟ್ ನಾಸ್ಟ್ರಿಲ್ಗೆ ಅಂದ್ರೆ ಬಲ ಮೂಗಿನ ಹೊಳ್ಳೆನ ಕಾಪಾಡ್ತಾ ಇರೋನು, ಅಲ್ಲಿ ಇರುವಂತ ಭಗವಂತ ಯಾರು ಅಂದ್ರೆ ಋತಂಬರ. Next letter
E.
ರೂ.
Ru.
Okay, Sanskrit ಅಲ್ಲಿ ಎರಡೆರಡಿದೆ, ರು ರೂ. ಈ ರೂ ಅನ್ನೋ ವರ್ಣ ಅಂದ್ರೆ ರೂ ಲೆಟರ್ ಗಾಟ್ ಕಂಟ್ರೋಲ್ಡ್ ಬೈ ರೂಘ ನಾಮಕ ಭಗವಂತ. ರೂಘ ಎಲ್ಲಿರ್ತಾನೆ ಈ ಭಗವಂತ?
Left nostril.
Left.
ಹಾ, ಲೆಫ್ಟ್ ನಾಸ್ಟ್ರಿಲ್ ಅಲ್ಲಿ he will be there. Okay, next ರು ರು, ಲಾಗೆ ರು ಒತ್ತು, ರು.
La.
ಯಾಕಂದ್ರೆ ಸಿ ಇನ್ ಇಲ್ಲಿದೆ ನೋಡಿ ಸಾಂಸ್ಕ್ರಿಟ್ ಅಲ್ಲಿ ಇದು ರು ರೂ ಆದ್ಮೇಲೆ ರು ರೂ ಇರುತ್ತೆ. ಓಕೆ, ಇಲ್ಲಿಲ್ಲ ನೋಡಿ, ಕನ್ನಡದಲ್ಲಿ ಇಲ್ಲ ನೋಡಿ. ಓಕೆ, ಹಾಗೆ ಸಾಂಸ್ಕ್ರಿಟ್ ಅಲ್ವಾ ಇದು, ರು ರೂ ರು ರೂ ಆ ತರ ಬಂದಾಗ ರು ಋಷ, ಋಷ ನಾಮಕ ಭಗವಂತ. ಋ ಅನ್ನೋ ವರ್ಣನ ಅಂದ್ರೆ ಲೆಟರ್ನ ಕಂಟ್ರೋಲ್ ಮಾಡೋದು ಋಷ ನಾಮಕ ಭಗವಂತ. ಅವನೆಲ್ಲಿರ್ತಾನಂತೆ?
Right cheek.
ಹಾ, ರೈಟ್ ಚೀಕ್. ಹಾ, ರೈಟ್ ಚೀಕ್ ಅಲ್ಲಿ ಇರ್ತಾನೆ. ಆಯ್ತಾ? ಎರಡು ಚೀಕ್ಗಳಿದೆ ತಾನೆ ನಮ್ಗೆ, ಕೆನ್ನೆ, ಬಲಗೆನ್ನೆ, ಬಲಗಡೆ ಕೆನ್ನೆಯಲ್ಲಿ ಋಷ ನಾಮಕ ಭಗವಂತ ಇರ್ತಾನೆ. Next letter
Ru.
ರೂ. ಓಕೆ, ದೀರ್ಘ ಋಷ ಋ ಲೂ ಲೂಜ ಅಂತ ಭಗವಂತ ಇರ್ತಾನೆ. ರೂ ವರ್ಣದಲ್ಲಿ ರೂಜ ನಾಮಕ ಭಗವಂತ ಅವನೆಲ್ಲಿರ್ತಾನಂತೆ?
Left cheek.
Left.
ಹಾ, ಲೆಫ್ಟ್ ಚೀಕ್ ಅಲ್ಲಿ ರೂಜ ನಾಮಕ ಭಗವಂತ ಇರ್ತಾನೆ. Next letter
A.
A, ಏಕಾತ್ಮ.
A.
ಇಲ್ಲಿ ಎ ಎ ಇಲ್ಲ, ಕನ್ನಡದಲ್ಲಿ ಎ ಎ ಇದೆ, ಸಾಂಸ್ಕ್ರಿಟ್ ಅಲ್ಲಿ ಎ ಆದ ತಕ್ಷಣ ಐ ಬರುತ್ತೆ. ಓಕೆ, ಏಕಾತ್ಮ ಅನ್ನುವಂತ ಭಗವಂತ ಅವನೆಲ್ಲಿರ್ತಾನೆ? ಎಲ್ಲಿರ್ತಾನೆ?
Upper lip.
Upper lip ಅಲ್ಲಿ ಇರ್ತಾನೆ. ಓಕೆ, ಲಿಪ್ ತುಟಿ, ಮೇಲಿನ ತುಟಿ, ಕೆಳಗಿನ ತುಟಿ, ಮೇಲಿನ ತುಟಿ,
Nasi.
Upper lip ಅಲ್ಲಿ ಇರ್ತಾನೆ. ಆಯ್ತಾ? ಏಕಾತ್ಮ. Next letter
A. A.
A ಇಲ್ಲ ಕಂದು, ಎ ಇಲ್ಲ.
I.
In Sanskrit we don't have A, I, I ರಾ.
I. I.
ಅದಕ್ಕೆ ಈ ಚಾರ್ಟ್ ನೋಡ್ಕೋಬೇಕು ನೀವು. This chart you have to follow. Okay, ನೋಡಿ ಇಲ್ಲಿ ಅ ಆ ಇ ಈ ಉ ಊ ರು ರೂ ಋ ರು ಎ I O ಔ ಅಂ ಅಹ ಇಲ್ಲಿ ಕೊಟ್ಟಿಲ್ಲ ನೋಡಿ. ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ಣ ತ ಥ ದ ಧ ನ ಪ ಫ ಬ ಭ ಮ ಯ ರ ಲ ವ ಶ ಷ ಸ ಹ. ಇಲ್ಲಿ ಕ್ಷ ಕೂಡ ಇದೆ. ಐರ ಆಯ್ತಾ? ಐರ ನಾಮಕ ಭಗವಂತ ಎಲ್ಲಿರ್ತಾನಂತೆ?
Up lip.
Upper lip ಆಯ್ತು, ಏಕಾತ್ಮ ಆಯ್ತು.
Lower lip.
ಹಾ, ಲೋವರ್ ಲಿಪ್ ಅಲ್ಲಿ ಇರೋದು ಐರ ನಾಮಕ ಭಗವಂತ. Okay, next letter ಓ. ಓಜೋಭೃತ್. ಏನ್ ಹೇಳಿ? ಓಜೋಭೃತ್.
ಓಜೋಬತ್.
ಇವರೆಲ್ಲಿರ್ತಾರೆ ಓಜೋಭೃತ್ ನಾಮಕ ಭಗವಂತ?
Upper teeth.
Upper row of the teeth. See, ನಮ್ಗೆ ಹಲ್ಲು ಮೇಲೂ ಇದೆ ಕೆಳಗಡೆನೂ ಇದೆ ತಾನೆ? ಮೇಲ್ಗಡೆ ಇರೋ ರೋ ಏನಿದೆಯಲ್ಲ ಟೀತು, ಅದೆಲ್ಲ ಕಂಟ್ರೋಲ್ಡ್ ಬೈ ಓಜೋಭೃತ್ ನಾಮಕ ಭಗವಂತ. ಆಯ್ತಾ? ಸೊ ಆ ಭಗವಂತ ಅಲ್ಲಿರ್ತಾನೆ. ನಮ್ಮ ಮೇಲ್ಗಡೆ ಏನೇನ್ ಹಲ್ಲುಗಳೆಲ್ಲ ಇದೆಯಲ್ಲ ಅಲ್ಲಿರೋ ಅಂತ ಭಗವಂತ ಯಾರು ಅಂದ್ರೆ ಓಜೋಭೃತ್. ಸಿ, ಆಫ್ಟರ್ ಓ ಆದ್ಮೇಲೆ ಓ ಓ ಇಲ್ಲ, ಓ ಆದ ತಕ್ಷಣ ಔ ಬರುತ್ತೆ. ಓಕೆ, ಔರಸ ಹೇಳಿ.
ಔರಸ.
ಈ ಔರಸ ನಾಮಕ ಭಗವಂತ ಎಲ್ಲಿರ್ತಾನೆ?
ದೌಂತಿ.
ಹಾ, ಲೋವರ್ ರೋ ಆಫ್ ಟೀತ್. ಕೆಳಗಡೆ ಎಲ್ಲ ನಮ್ಮ ಹಲ್ಲುಗಳಿದೆಯಲ್ಲ, ಆ ಹಲ್ಲುಗಳದ್ದು ಏನಿದೆ ಸೀರೀಸು, ಅಲ್ಲಿ ಔರಸ ನಾಮಕ ಭಗವಂತ ಇರ್ತಾನೆ. ನೆಕ್ಸ್ಟ್ ಲೆಟರ್ ಓ ಔ ಅಂ. ಅಂತ.
ಅಂತ.
ಅಂತ. ಈ ಭಗವಂತ ಎಲ್ಲಿರ್ತಾನೆ ಅಂದ್ರೆ ಎಲ್ಲಿರೋದು? ಟಾಪ್ ಆಫ್ the head, ತಲೆಯ ಮೇಲ್ಭಾಗ. ಇಲ್ಲಿ ಅಂತ ನಾಮಕ ಭಗವಂತ ಇರ್ತಾನೆ. ನೆಕ್ಸ್ಟ್ ಅರ್ಧ ಗರ್ಭ. ಏನು?
ಅರ್ಧ
ಅರ್ಧ ಗರ್ಭ. ಈ ಅರ್ಧ ಗರ್ಭ ನಾಮಕ ಭಗವಂತ ಎಲ್ಲಿರ್ತಾನೆ? ಎಲ್ಲಿರ್ತಾನೆ ಅರ್ಧ ಗರ್ಭ ನಾಮಕ ಭಗವಂತ?
ಟಂಗ್.
ಟಂಗ್. ಟಂಗ್ ಅಲ್ಲಿ ಇರ್ತಾನೆ. ಟಂಗ್ ಅಂದ್ರೆ ಏನು ಕನ್ನಡದಲ್ಲಿ?
ನಾಲಿಗೆ.
ನಾಲಿಗೆ. ನಾಲಿಗೆಯಲ್ಲಿರೋ ಭಗವಂತನ ಹೆಸರು ಅರ್ಧ ಗರ್ಭ ನಾಮಕ ಭಗವಂತ. ಆಯ್ತಾ? ಇದಾದ್ಮೇಲೆ ಇದು ಸ್ವರ ಆಯ್ತು. ನೆಕ್ಸ್ಟ್ ವ್ಯಂಜನ್ ಶುರು. ಹಾ, ವ್ಯಂಜನಲ್ಲಿ ಫಸ್ಟ್ ಅಕ್ಷರ ಯಾವುದು? ಕ. ಕಪಿಲ. ಕ ಅಂದ್ರೆ ಕಪಿಲ ನಾಮಕ ಭಗವಂತ. ಆಯ್ತಾ? ಅವನು ಕ ವರ್ಣನ ಪ್ರತಿಪಾದ್ಯ ಮಾಡ್ತಾ ಇರ್ತಾನೆ ಅಥವಾ ಕಂಟ್ರೋಲ್ ಮಾಡ್ತಿರ್ತಾನೆ, ರೆಪ್ರೆಸೆಂಟ್ ಮಾಡ್ತಾ ಇರ್ತಾನೆ, ರೆಗ್ಯುಲೇಟ್ ಮಾಡ್ತಿರ್ತಾನೆ. ಈ ಕಪಿಲ ನಾಮಕ ಭಗವಂತ ಎಲ್ಲಿರ್ತಾನೆ?
Right shoulder.
ಹಾ, ಬಲಗೈ ಕಂಕಳು ಅಂತ ಏನ್ ಹೇಳ್ತೀವಲ್ಲ, ಶೋಲ್ಡರ್, ಆ ರೈಟ್ ಶೋಲ್ಡರ್ ಅಲ್ಲಿ ಕಪಿಲ ನಾಮಕ ಭಗವಂತ ಇರ್ತಾನೆ. ನೆಕ್ಸ್ಟ್
ಕ.
ಖ. ಖ ಇದು ದೀರ್ಘ ಅಲ್ವಾ? ಖಪತಿ. ಖಪತಿ.
ಈ ಖಪತಿ ನಾಮಕ ಭಗವಂತ ಎಲ್ಲಿರ್ತಾನೆ?
Right elbow.
ಹಾ, right elbow.
Right elbow.
Shoulder ಆದ್ಮೇಲೆ ಕೆಳಗಡೆ ಏನ್ ಬರುತ್ತೆ? ಎಲ್ಬೋ ಬರುತ್ತೆ. ಓಕೆ, ಅಂದ್ರೆ ಬಲ ಕೈಗಂಟು ಅಂತ ಏನ್ ಹೇಳ್ತೀವಲ್ಲ, ಆ ರೈಟ್ ಎಲ್ಬೋಲಿ ಖಪತಿ ನಾಮಕ ಭಗವಂತ ಇರ್ತಾನೆ. ನೆಕ್ಸ್ಟ್ ಲೆಟರ್
ಗ.
ಗರುಡಾಸನ. ಗ ಫಾರ್ ಗರುಡಾಸನ. ಈ ಗರುಡಾಸನ ನಾಮಕ ಭಗವಂತ ಎಲ್ಲಿರ್ತಾನೆ?
Right wrist.
Right wrist.
ಹಾ, ರಿಸ್ಟ್ ಅಲ್ಲಿ. ಅಂದ್ರೆ ನಾವು ವಾಚ್ ಎಲ್ಲ ಕಟ್ಕೋತೀವಲ್ಲ, ಬಳೆ ಇರುತ್ತೆ, ವಾಚ್ ಇರುತ್ತೆ, ಈ ಜಾಗ ರಿಸ್ಟ್, ರೈಟ್ ರಿಸ್ಟ್ ಅಲ್ಲಿ ಅಂದ್ರೆ ಬಲಗೈ ಮಣಿಗಂಟಲ್ಲಿ ಗರುಡಾಸನ ನಾಮಕ ಭಗವಂತ ಇರ್ತಾನೆ. ನೆಕ್ಸ್ಟ್ ಲೆಟರ್
ಘ.
ಘ. ಘರ್ಮ. ಘರ್ಮ ನಾಮಕ ಭಗವಂತ ಅವರೆಲ್ಲಿರ್ತಾರೆ?
Right finger.
Right finger ಜಾಯಿಂಟ್ಸ್ಗಳು. ಈ ಫಿಂಗರ್ ಜಾಯಿಂಟ್ಸ್ ಎಲ್ಲ ಎಲ್ಲೆಲ್ಲಿದೆಯಲ್ಲ ರೈಟ್ ಫಿಂಗರ್ಗಳದ್ದು ಜಾಯಿಂಟ್ಸ್, ಆ ಜಾಯಿಂಟ್ಸ್ ಅಲ್ಲೆಲ್ಲ ಘರ್ಮ ನಾಮಕ ಭಗವಂತ ಇರ್ತಾರೆ. ಅಂದ್ರೆ ಬಲಗೈ ಬೆರಳು ಗಂಟುಗಳು, ಆ ಎಲ್ಲೆಲ್ಲ ಗಂಟುಗಳಿರತ್ತೆ ಬಲಗೈ ಬೆರಳುಗಳಲ್ಲಿ, ಆ ಗಂಟಲ್ಲೆಲ್ಲ ರೈಟ್ ಫಿಂಗರ್ ಜಾಯಿಂಟ್ಸ್ ಅಲ್ಲಿ ಘರ್ಮ ನಾಮಕ ಭಗವಂತ ಇರ್ತಾನೆ. ಓಕೆ, ಕ ಕ ಗ ಘ. ನೆಕ್ಸ್ಟ್ ಞ ಞ ಞ ನ್ಯಸಾರ.
Sa.
ನ್ಯಸಾರ ನಾಮಕ ಭಗವಂತ ಎಲ್ಲಿರ್ತಾರಂತೆ?
Tips of right finger.
ಹಾ, ಈಗ ನಮ್ ಎಲ್ಲಾ ಫಿಂಗರ್ಗಳಿಗೂ ಟಿಪ್ ಇದೆ ಅಲ್ವಾ?
ಹಾ ಮ್ಯಾಮ್.
ಆ ಟಿಪ್ಸ್ ಅಲ್ಲಿ ಏನ್ ಬರುತ್ತಲ್ಲ, ಇವಾಗ how many fingers we have in our right hand?
5.
5. ಆ 5 ಫಿಂಗರ್ಗೆ 5 ಟಿಪ್ಸ್ ಅಂತೂ ಬರಲೇಬೇಕಲ್ವಾ ನಮ್ಗೆ ಕೌಂಟ್ ಮಾಡಿದ್ರೆ?
ಹಾ ಮ್ಯಾಮ್.
ಆ 5 ಟಿಪ್ಸ್ ಅಲ್ಲಿ ನ್ಯಸಾರ ನಾಮಕ ಭಗವಂತ ಇರ್ತಾನೆ. ಓಕೆ, ನೆಕ್ಸ್ಟ್ ಲೆಟರ್
ಶ.
ಚ.
G.
ಚಾರ್ವಾಂಗ. ಚಾರ್ವಾಂಗ ನಾಮಕ ಭಗವಂತ ಎಲ್ಲಿರ್ತಾನೆ?
Left shoulder.
ಹಾ, ಇವಾಗ ನಾವು ಲೆಫ್ಟ್ ಬಂದ್ವಿ, ರೈಟ್ ಆಯ್ತಲ್ಲ, ರೈಟ್ they series ಎಲ್ಲ ಮುಗಿಸ್ಕೊಂಡು ಏನ್ ಮಾಡಿದ್ವಿ, ಈಗ ಲೆಫ್ಟ್ ಬರ್ತಾ ಇದೀವಿ, ಲೆಫ್ಟ್ ಶೋಲ್ಡರ್. ಓಕೆ, ಅಂದ್ರೆ ಎಡಗೈ ಕಂಕಳಲ್ಲಿ. ನೆಕ್ಸ್ಟ್ ಲೆಟರ್
ಹ.
ಛ.
Pa.
ಅಲ್ಲ, ಚ ಛ, ಛಾಂದೋಗಮ್ಯ. ಈ ಛಾಂದೋಗಮ್ಯ ಭಗವಂತ ಎಲ್ಲಿರ್ತಾನೆ?
Left elbow.
ಹಾ, ಲೆಫ್ಟ್ ಎಲ್ಬೋ ಅಂದ್ರೆ ಎಡಗೈ ಕೈಗಂಟು, ಲೆಫ್ಟ್ ಎಲ್ಬೋಲಿ ಛಾಂದೋಗಮ್ಯ ನಾಮಕ ಭಗವಂತ ಇರ್ತಾನೆ. ನೆಕ್ಸ್ಟ್ ಲೆಟರ್
J.
ಜ.
J.
Janardhana. Janardhana ನಾಮಕ ಭಗವಂತ ಎಲ್ಲಿರ್ತಾನಂತೆ?
Right fist.
Left, right we finished. Left wrist, left wrist ಅಲ್ಲಿ ಜನಾರ್ದನ ನಾಮಕ ಭಗವಂತ ಇರ್ತಾನೆ, ಎಡಗೈ ಮಣಿಗಂಟು. ಆಮೇಲೆ ನೆಕ್ಸ್ಟ್ ಲೆಟರ್ ಜ ಆದ್ಮೇಲೆ
J.
ಝ.
ಝ. ಝ ಅಂದ್ರೆ ಝಾಂಟತಾರಿ.
J.
ಆಯ್ತಾ? ಝ ಅನ್ನೋ ಲೆಟರ್ ಅಲ್ಲಿ ಝಾಂಟತಾರಿ ನಾಮಕ ಭಗವಂತ ಇರ್ತಾನೆ. ಇವನೆಲ್ಲಿರ್ತಾನಂತೆ?
Left finger joints.
ಹಾ, ಲೆಫ್ಟ್ ಫಿಂಗರ್ಗಳಿಗೆ ಎಲ್ಲೆಲ್ಲಿ ಜಾಯಿಂಟ್ಸ್ ಇರುತ್ತಲ್ಲ, ಆ ಜಾಯಿಂಟ್ಸ್ಗಳಲ್ಲಿ ಝಾಂಟತಾರಿ ನಾಮಕ ಭಗವಂತ ಇರ್ತಾನೆ. ಆದ್ರೆ ನೆಕ್ಸ್ಟ್ ಲೆಟರು
Nya.
ಇನ್ಯ. ಇನ್ಯ, ಇಮ, ಇಮ ಅಂತ ಕರಿತೀವಿ ಆ ನಾಮಕ ಭಗವಂತನ. ಎಲ್ಲಿರ್ತಾರೆ ಈ ಭಗವಂತ?
Tips of left finger.
ಅಂದ್ರೆ ಲೆಫ್ಟ್ ಫಿಂಗರ್ ಅಲ್ಲಿ ಎಷ್ಟಿದೆ ಫಿಂಗರ್? ಲೆಫ್ಟ್ ಹ್ಯಾಂಡ್ ಅಲ್ಲಿ ಎಷ್ಟು ಫಿಂಗರ್ಸ್ ಇದೆ?
5.
ಹಾ, ಆ 5ಗೆ 5 ಫಿಂಗರ್ಸ್ ಟಿಪ್ ಇರುತ್ತಲ್ವಾ, ಆ ಟಿಪ್ಗಳಲ್ಲಿ ನಿಮ ನಾಮಕ ಭಗವಂತ ಇರ್ತಾನೆ, ಎಡಗೈ ಬೆರಳ ತುದಿಲಿ.
5.
ಓಕೆ, ನೆಕ್ಸ್ಟ್ ಲೆಟರ್
The.
ಟ, ಟಂಕಿ. ಟ ಅಂದ್ರೆ ಟಂಕಿ ನಾಮಕ ಭಗವಂತ. ಈ ಟಂಕಿ ನಾಮಕ ಭಗವಂತ ಎಲ್ಲಿರ್ತಾನೆ?
Right tip joint.
ಹಾ, ರೈಟ್ ಹಿಪ್ ಏನಿರುತ್ತಲ್ಲ ನಮ್ದು, ಆ ರೈಟ್ ಹಿಪ್ಪದು ಜಾಯಿಂಟ್ ಅಲ್ಲಿ ಆ ಭಗವಂತ, ಅಂದ್ರೆ ಬಲಗಾಲಿನ ತೊಡೆ ಸಂದಿಲಿ ಭಗವಂತ ಇರ್ತಾನೆ. Next letter
The.
ಠ, ಠಳಕ. ಠಳಕ ನಾಮಕ ಭಗವಂತ. So where he will be?
Right.
Right knee, right knee, ಬಲಗಾಲಿನ ಮಂಡಿ ಇರುತ್ತಲ್ಲ, ಆ ಮಂಡಿ ಅಂತ ಏನ್ ಕರಿತೀವಲ್ಲ, ನೀ ಅಂತ ಹೇಳ್ತೀವಲ್ಲ. ಸೊ ಬಲಗಾಲಿನ ಮಂಡಿಲಿ ಅಂದ್ರೆ ರೈಟ್ ನೀಯಲ್ಲಿ ಠಳಕ ನಾಮಕ ಭಗವಂತ ಇರ್ತಾನೆ. ನೆಕ್ಸ್ಟ್
The.
ಡ, ಡರಕ. ಡರಕ ಅನ್ನುವಂತ ಭಗವಂತನ ರೂಪ. Okay, where he will be?
Right ankles.
ಹಾ, ಆಂಕಲ್ ಅಂದ್ರೆ ಗೊತ್ತಾ, ಗೆಜ್ಜೆ ಎಲ್ಲ ಹಾಕೊಳೋ ಜಾಗ ಇರುತ್ತಲ್ಲ, that is ankle. Okay, right ankle. ಆ ರೈಟ್ ಆಂಕಲ್ ಅಲ್ಲಿ ಅಂದ್ರೆ ಬಲಗಾಲಿನ ಮಣಿಗಂಟೆ ಏನಿರುತ್ತೆ ಅದ್ರಲ್ಲಿ ಡರಕ ನಾಮಕ ಭಗವಂತ ಇರ್ತಾನೆ. Next letter
The.
ಢ, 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 ಢರಿ.
The.
ಈ ಢರಿ ನಾಮಕ ಭಗವಂತ ಎಲ್ಲಿರ್ತಾನಂತೆ?
Toes of the right foot.
ಹಾ, ಅಂದ್ರೆ ಬಲಗಾಲ್ ಏನಿದೆಯಲ್ಲ, ಆ ಬಲಗಾಲ್ ಟೋಸ್ ಅಂದ್ರೆ ಏನು? ಕೈಗಳಿಗೆ ಫಿಂಗರ್ಸ್ ಅಂತ ಕರಿತೀವಿ, ಕಾಲ್ ಬೆರಳುಗಳಿಗೆ ಟೋಸ್ ಅಂತ ಕರಿತೀವಿ, ಆಯ್ತಾ? ಆ ಬಲಗಾಲಲ್ಲಿ ಏನೇನ್ ಬೆರಳುಗಳಿರುತ್ತಲ್ವಾ, toes of the right foot ಅಂದ್ರೆ ಬಲಗಾಲಲ್ಲಿರೋ ಬೆರಳುಗಳಿಗೆಲ್ಲ ಢರಿ ನಾಮಕ ಭಗವಂತ ಇರ್ತಾನೆ. Okay, next letter
Na.
ಅಣ, ಅಣಾತ್ಮ. ಅಣಾತ್ಮ ನಾಮಕ ಭಗವಂತ ಎಲ್ಲಿರ್ತಾನಂತೆ?
Tips of the right toes.
ಹಾ, ರೈಟ್ ಬಲಗಡೆ ಕಾಲಲ್ಲಿ ಬೆರಳುಗಳಿರುತ್ತಲ್ಲ, ಆ ಬೆರಳುಗಳಿಗೆಲ್ಲ ಟಿಪ್ ಇರುತ್ತಲ್ಲ, ಆ ಟಿಪ್ಪಲ್ಲಿ ಅಣಾತ್ಮ ನಾಮಕ ಭಗವಂತ ಇರ್ತಾನೆ. Next letter ತ. Otherwise we'll do one thing. ಈಗ ನಾವು ಕ ಚ ಟ ಟವರ್ಗ ಮುಗಿಸಿದೀವಿ. ತ ಪ ವರ್ಗ ಮತ್ತೆ ಯ ವರ್ಗ ನಾಳೆ ಮಾಡೋಣ. ಅಲ್ಲಿ ತನಕ ನಾನು ಹೇಳ್ತೀನಿ, ಒಂದೊಂದನ್ನೇ ರಿಪೀಟ್ ಮಾಡಿ. ಓಕೆ. ಅ ಅಜ,
ಅ ಅದ್ರ,
ಆ ಆನಂದ,
ಆ ಆನಂದ,
ಇ ಇಂದ್ರ,
ಇ ಇಂದ್ರ,
ಈ ಈಶಾನ,
ಈಶಾನ,
ಉ ಉಗ್ರ,
ಉ ಉಗ್ರ,
ಊ ಊರ್ಜಾ,
ಊರ್ಜ,
ರು ಋತಂಬರ,
ರು ಋತಂಬರ,
ರೂ ರೂಘ,
ರು ರುಗ,
ಋ ಋಷ,
ರು ಋಷ,
ರೂ ಲೂಜ,
ರು ರುಗ,
ಎ ಏಕಾತ್ಮ,
ಏಕಾತ್ಮ,
ಎ ಏಕಾತ್ಮ,
ಏಕಾತ್ಮ,
ಎ ಏಕಾತ್ಮ,
ಏಕಾತ್ಮ,
I Aira,
I Aira,
ಓ ಓಜೋಭೃತ್,
ಓ
ಔ ಔರಸ,
ಔ ಔರಸ,
ಅಂ ಅಂತ,
ಅಂ ಅಂತ,
ಅಹ ಅರ್ಧಗರ್ಭ,
ಅ ಅಗ್ರಗರ್ಭ,
ಕ ಕಪಿಲ,
ಕ ಕಪಿಲ,
ಖ ಖಪತಿ,
ಕ ಕಪತಿ,
ಗ ಗರುಡಾಸನ,
ಗ ಗರುಡಾಸನ,
ಘ ಘರ್ಮ,
ದ್ರ ಧರ್ಮ,
ಞ ನ್ಯಸಾರ,
ಞ ಞಸಾರ,
ಚ ಚಾರ್ವಾಂಗ,
ತ ಸರ್ಮಾನ,
ಛ ಛಂದೋಗಮ್ಯ,
ಚ ಚಂದ್ರಮನ್ಯ,
ಜ ಜನಾರ್ದನ,
ಜ ಜನಾರ್ದನ,
ಝ ಝಾಂಟತಾರಿ.
ಝ ಝಾಂಟತಾರಿ.
ಇನ್ಯ ಇಮ,
ಇನ್ಯ ಇಮ,
ಟ ಟಂಕಿ,
ಟ ಟಂಕಿ,
ಠ ಠಳಕ,
ತ ತಲಕ,
ಡ ಡರಕ,
ಡ ದರಕ,
ಢ ಢರಿ,
ಡ ಡರಿ.
ಡ ಡರಿ.
ಣ ಣಾತ್ಮ.
ನ ನರಾತ್ಮ.
ಗಣ.
ಸೊ ಕ ಚ ಟ ಮೂರು ವರ್ಗ ಮುಗಿಸಿದೀವಿ. ತವರ್ಗ ಪವರ್ಗ ಯ ಇಂದ ಕ್ಷ ತನಕ ನಾಳೆ ಮಾಡೋಣ. ಓಕೆ, ಅಂದ್ರೆ ಇದ್ರಲ್ಲಿ ನಮ್ಗೆ ಅರ್ಥ ಆಗುವಂತದ್ದು ಏನಿದೆ ಇವಾಗ ನೋಡಿ, ನಾವ್ ಇಷ್ಟು ನೋಡಿದ್ವಪ್ಪ. ಸೊ ಇದ್ರಲ್ಲಿ what is the essence you got? ಏನ್ ಗೊತ್ತಾಯ್ತು ಇದ್ರಿಂದ ನಿಮ್ಗೆ ಬ್ರೀಫ್ಲಿ?
ಪಾರ್ಟ್ಸ್ ಅಲ್ಲಿ ಎಲ್ಲ ಗಾಡ್ ಐತೆ.
ಭಗವಂತ ನಮ್ಮ each and every part of our body ಭಗವಂತ ಇದ್ದಾನೆ, with different names, different form ಅಲ್ಲಿ ಭಗವಂತ ಇರೋದು, ಆಯ್ತಾ? ಅದಕ್ಕೆ ಅಜಾದಿ, ಅಜ ಅನ್ನೋದಲ್ವಾ ಫಸ್ಟ್, ಅಜ ಆದಿ ಅಂದ್ರೆ including Aja and many more forms ಅಂತ. ಅಜಾದಿ ಅಂದ್ರೆ including Aja and many more forms. So in so many forms Lord is present in our body, within our body. So ಎಲ್ಲೆಲ್ಲಿದ್ದಾನೆ ಭಗವಂತ, ಯಾವ್ಯಾವ ರೂಪದಲ್ಲಿದ್ದಾನೆ ಅನ್ನೋವಂಥದ್ದನ್ನ ಸ್ವಲ್ಪ ತಿಳ್ಕೊಂಡ್ವಿ. Next part will take up tomorrow. Okay, Shrikrishna ಅರ್ಪಣಮಸ್ತು.